ಜಮೀನುಗಳನ್ನು ಒಕ್ಕಲು ಬರ್ಸಕ್ ಬಂದಿದ್ದೀರಾ. ಇನ್ನು ಮುಂದೆ ಇದು ಆಗೋ ಕೆಲಸ ಅಲ್ಲ. ಮುಂದೆ ಇಪ್ಪತ್ತೆಂಟರ ಚುನಾವಣೆ ಒಳಗಡೆ ಏನಿದೆ ಬರುತ್ತೆ, ಆ ಚುನಾವಣೆಯಿಂದ ನಾವು ರೈತರು ಈ ಬೀದಿ ಮೇಲೆ ನಿಂತ್ಕೊಂಡು ಯಾವ ಕಾನೂನನ್ನ ರಚನೆ ಮಾಡ್ತೇವೆ, ಆ ಕಾನೂನು ಪಾರ್ಲಿಮೆಂಟ್ ಅಲ್ಲಿ ವಿಧಾನಸೌಧದಲ್ಲಿ ಆಗ್ಬೇಕಾದ್ದು, ಶಾಸನ ಆಗ್ಬೇಕು. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಆದ್ರೆ ಇವರಿಗೆ ಅರಿವಾಗೋದಿಲ್ವಾ? ನಾವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳ್ತೀರಾ? ಅವಿವೇಕಿಗಳ ಹುಷಾರು, ನಾವು ಬರ್ತೇವೆ, ನಿಮ್ಮನ್ನು ಹೊರಗೆ ಹಾಕ್ತೀವಿ. ಇದು ಬಹಳ ಎಚ್ಚರಿಕೆಯಿಂದ ನೀವು ಹುಷಾರಾಗಿರ್ಬೇಕು. ರೈತರ ಬಂದಲ್ಲಿ ದಾರಿ ಬಿಡಿ, ರೈತರ ಕೈಗೆ ರಾಜ್ಯ ಕೊಡಿ ಅಂತ ಘೋಷಣೆ ಮಾಡಿದ್ದೀವಿ. ನಾವು ಬರ್ತೀವಿ, ನಿಮ್ಮ ಪ್ರಶ್ನೆಯನ್ನು ಹೊರಗೆ ಹಾಕ್ತೀವಿ. ನಾವು ಎಚ್ಚರಿಕೆಯಿಂದ ಬಂದ್ರೆ ನಮ್ಮ ಬೇಡಿಕೆಗಳಿದೆ. ನಾವು ನಾವು ಸರ್ಕಾರ ಇದ್ದೀವಿ. ಆ ಬೇಡಿಕೆ ಸಂಪೂರ್ಣ ಈಡೇರಿಸಬೇಕಂತೇಳಿ ಇವತ್ತು ಬಂದಿದ್ದೀವಿ. ಆ ಬೇಡಿಕೆಗಳು ಏನಾದ್ರೂ ಈಡೇರಿಸಿಲ್ಲ ಅಂದ್ರೆ ನಿಮ್ಮ
ಏನ್ ಲಾಸ್ ಆಗಿದೆ ಅದನ್ನ ಪ್ರಸಕ್ತಾಗಿ ಏನ್ ಕೊಡಬಹುದು ಅದು ಕೊಡಿ ಅಂತ ನಾನು ನಲವತ್ತು ನಿಮಿಷ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದೆ. ನಂತರ ಇಪ್ಪತ್ತ್ ಮೂರಲ್ಲಿ ಮಿಸ್ ಮ್ಯಾಚ್ ಆದ ಇನ್ಶೂರೆನ್ಸ್ಗಳು ಅವತ್ತೇ ಕೊಡ್ತೀವಿ ಅಂತ ಇನ್ಶೂರೆನ್ಸ್ ಏಜೆಂಟ್ ಹೇಳಿದ್ರು, ಜಿಲ್ಲಾ ನಿರ್ದೇಶಕರು, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ ಅವರು ಕೂಡ ಹೇಳಿದ್ರು. ನಾನು ವಿವರವಾಗಿ ಹೇಳಿದೆ, ನಾನು ಒಬ್ಬ ಅಧಿಕಾರಿಯಾಗಿದ್ದನು, ನಾನು ಜಂಟಿ ನಿರ್ದೇಶಕರಾದನು, ನಾನು ಆಡಳಿತ ನೋಡಿದ್ದೀನಿ, ಅಡ್ಮಿನಿಸ್ಟ್ರೇಷನ್ ನೋಡಿದ್ದೀನಿ, ಇಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರಗಳು, ಇಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು ಎಲ್ಲವೂ ನಡೀತಾ ಇದೆ. ಇದಕ್ಕೆ ಉತ್ತರ ಏನು? ನಮ್ಮ ರೈತರು ಈಗ ಸಿದ್ಧವಾಗಿದ್ದಾರೆ, ಇವತ್ತು ಬಂದಿದ್ದಾರೆ, ನಾಳೆ ಬರ್ತಾರೆ, ನಾಡ್ದು ಬರ್ತಾರೆ. ಅನಿರ್ದಿಷ್ಟವಾದ ಮುಷ್ಕರ ಆದಾಗ ಮಾತ್ರ ನಮ್ಮ ರೈತರಿಗೆ ಬೇಡಿಕೆ ಬೇಡಿಕೆ. ಜಿಲ್ಲಾಧಿಕಾರಿಗಳು ಏನೇನಿದ್ರು, ಜಂಟಿ ನಿರ್ದೇಶಕ ಮಿಸ್ಮ್ಯಾಚ್ ಇಪ್ಪ ಇಪ್ಪತ್ತ್ ಮೂರದ್ದು ಇವತ್ತೇ ಮಾಡ್ತೀನಿ ಎಂದ್ರು, ಹತ್ತನೇ ತಾರೀಕೆಂದು ಇವತ್ತು ಇಪ್ಪತ್ತೇಳು ತಾರೀಕು ಯಾಕೆ ಮಾಡಲಿಲ್ಲ? ನಮ್ಮವು ಆಲಿಕಲ್ ಮಳೆ, ಬಿರುಗಾಳಿ, ವೇದಾವತಿ ಪ್ರವಾಹ, ಇಪ್ಪತ್ತೊಂದರಿಂದ ಹತ್ತು ಬೇಡಿಕೆಗಳಿದಾವೆ. ಯಾವ್ದನ್ನ ಮಾಡಿದಾರ? ಬೇಡ, ನಾವು ಸರ್ಕಾರ ಗೋಲಿ ಬರಾಗ ಐವತ್ತು ಜನ ಸತ್ರು ಪರವಾಗಿಲ್ಲ, ಇವತ್ತು ಅವರೆಲ್ಲ ಬಂದ ಉತ್ತರ ಕೊಡೋ ತನಕ ನಾವು ಸರ್ಕಾರದಿಂದ ಹೋಗೋದೇ ಬೇಡ. ಹಾ ಬೇಡ, ತಾಲೂಕು ಆಫೀಸ್ನಾಗ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಹೋಗಕ್ ನಾವು ಬಂದಿಲ್ಲ. ತಾಲೂಕು ಹೋಗಿ ನೋಡ್ಬೇಕು, ಹೆಣ್ಮಕ್ಳು ಹೇಳ್ತಾರೆ ಇಲ್ಲೇ ಇದ್ದು ಬಿಡ, ನಾವು ಯಾರಿಗೆ ತೊಂದರೆ ಆಗುತ್ತೆ? ನಮ್ಮ ಅಣ್ಣ ತಮ್ಮರಿಗೆ ತೊಂದರೆ ಆಗುತ್ತೆ, ಬಸ್ನವ್ರಿಗೆ ತೊಂದರೆ ಆಗುತ್ತೆ, ಹಾಸ್ಪಿಟಲ್ಗೆ ತೊಂದರೆ ಆಗುತ್ತೆ. ಅದಕ್ಕೆಲ್ಲ ಬೇರೆ ಪರ್ಯಾಯ ಮಾರ್ಗಗಳಿದಾವೆ. ಹಾ, ಅಧಿಕಾರಿಗಳು ಇಲ್ಲೇ ಬರ್ಬೇಕು, ಜಿಲ್ಲಾಧಿಕಾರಿ ಬರ್ಬೇಕು.
ಆ ಅಪರ ಜಿಲ್ಲಾಧಿಕಾರಿಗಳು ಬರ್ಬೇಕು. ರೋಡ್ ವಿಚಾರದಲ್ಲಿ, ನ್ಯಾಷನಲ್ ಹೈವೇ ರೋಡ್ ವಿಚಾರದಲ್ಲಿ ಸಾವಿರದ ನಾನ್ನೂರ ಎಂಬತ್ತು ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಈ ಡಿ ಸಿ. ಈ ಸಾವಿರದ ನಾನ್ನೂರ ಎಂಬತ್ತು ನೀವು ಕೊಡ್ತಕ್ಕಂಥ ಅರ್ಜಿಗಳು ಸಮರ್ಪಕವಾಗಿಲ್ಲ ಅಂತ ವಜಾ ಮಾಡಿದ್ದಾರೆ. ಇವನು ಯಾರು ವಜಾ ಮಾಡಕ? ರೈತರು ನಾವು ಭೂಮಿ ಕೊಡ್ತಿಲ್ವಾ? ನಮಗೆ ಪರಿಹಾರ ಕೊಡೋದು ಬೇಡವಾ? ಕಾನೂನಾತ್ಮಕವಾಗಿ ಇವ್ರು ಟೆಕ್ನಿಕಲ್ ಅಲ್ಲಿ ಇವ್ರು ರಿಜೆಕ್ಟ್ ಮಾಡ್ತಾರೆ. ಬಟ್ ರೈತರಿಗೆ ಈ ಗೋಳು, ಈ ನ್ಯಾಯ ಕೇಳೋರು ಯಾರು? ನಾವು ನೋಡಿ ಇವತ್ತು ಎಷ್ಟು ಜನ ಸೇರಿದ್ದೀವಿ, ಇಷ್ಟು ಜನನು ದಿನವೂ ಹೋರಾಟ ಮಾಡೋದು. ಅವಾಗ ಏನಾದ್ರು ಈ ಸರ್ಕಾರ ಎಚ್ಚೆತ್ತು, ನಮ್ಮ ಹಿರಿಯ ನಾಯಕರು ಅಣ್ಣವರು ಈರಣ್ಣರು ಹೇಳಿದ್ರು, ಇಂಥ ಲಂಚ್ಗಳು ಈ ಸರ್ಕಾರ ಇರೋದು ಬೇಡ, ನಾವು ನಮ್ಮ ಉತ್ತರ ನಾವೇ ಪಡ್ಕೋಬೇಕು. ಈಗ ಏನ್ ನಾವು ರೈತರು ಬಂದಿದ್ದೀವಿ, ದಿನ ಬರೋಣ, ದಿನಾ ಬರೋಣ, ದಿನಾ ಬಂದು ಹೋರಾಟ ಮಾಡೋಣ. ಅವಾಗ ಏನಾದ್ರೂ ಕೂಡ ಇವರು ಎಚ್ಚೆತ್ತು ನಮ್ಮ ರೈತರಿಗೆ ನ್ಯಾಯ ನ್ಯಾಯ ಕೊಡ್ಬೇಕು. ಮಕ್ಕಳು, ರೈತರ ಮಕ್ಕಳು ಓದೋದ್ ಬೇಡವಾ? ರೈತರು ಮದುವೆ ಮಾಡೋದ್ ಬೇಡವಾ? ರೈತರ ಹಬ್ಬ ಮಾಡೋದ್ ಬೇಡವಾ? ಈ ಬೋಳಿ ಮಕ್ಕಳಿಗೆ ಏನಾಗಿದೆ ಈ ಸರ್ಕಾರಕ್ಕೆ? ನಾನ್ ಕೇಳ್ತಾ ಇದ್ದೀನಿ, ಏನಾಗಿದೆ ಇವ್ರಿಗೆ? ಅಲ್ಲ, ಐದು ವರ್ಷ ಎಂಟು ಬೇಕೆ ಎಂಟು ಸಾರಿ ಚಳವಳಿ ಮಾಡಿದ್ರು ಕೂಡ ಈ ಕಿವಿಯ ಕೇಳೋದು, ಈ ಕಿವಿಯ ಬಿಡೋದು, ಇದು ಸರಿನಾ? ಇವತ್ತು ಕೇಳೋಣ, ತಾಲೂಕು ಆಫೀಸ್ದಾಗೆ ಇರೋಣ. ನಾವು ಅಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ನಮ್ಮ ಬೇಡಿಕೆ ಈಡೇರೋ ತನಕ ನಾವು ಇಲ್ಲೇ ಇದ್ಬಿಡೋಣ ನಿರಂತರವಾಗಿ. ತಾವೆಲ್ಲ ದೊಡ್ಡ ಮನ್ಸು ಮಾಡ್ಬೇಕು, ನಮ್ಮ ನ್ಯಾಯ ನಾವು ಪಡ್ಕೋಬೇಕು. ಇಷ್ಟು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ತಾವೆಲ್ಲ ನಮ್ಮ ಜೊತೆಗಿರಿ, ಹೋರಾಟ ಮಾಡಿ ನಮ್ಮ ಬೇಡಿಕೆಗಳ.
ಈ ಹೋರಾಟಗಳಿಗೆ ಅರ್ಥ ಐತಾ ಅಂತ ನಾವೊಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿದೆ. ಇವತ್ತೆಲ್ಲ ಎ ಸಿ ಎ ಸಿ ಕಾರ್ಗಳಿಗೆಲ್ಲ ಎ ಸಿ ಕಾರ್ ಓಡಾಡ್ತಾರೆ, ಎ ಸಿ ರೂಮ್ನಾಗ ಕುತ್ಕೊಂತಾರೆ ಅಧಿಕಾರಿಗಳು, ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳುಗಳು. ನಾವೆಲ್ಲ ಇದೇ ನಿರಂತರ ನಮ್ಮ ಅಜ್ಜಂದ್ರ ಕಾಲದಿಂದನೂ ನಮ್ಮ ಮತ್ತೆ ಮುಂದಿನ ನಮ್ಮ ಪೀಳಿಗೆ ತನಕನೂ ಇದೇ ಹೋರಾಟಗಳನ್ನ ನಾವ್ ಎಲ್ಲಿ ತನಕ ಮಾಡ್ಕೊಂತ ಇರ್ಬೇಕು? ನಮಗೊಂದು ಶಾಶ್ವತ ಪರಿಹಾರ ಬೇಡವಾ? ಈಗ ಹೇಳಿದ್ರು ನಮ್ ಚಿಕ್ಕಣ್ಣ ಅಂಕಲು ಇವರೆಲ್ಲ ಹೇಳಿದ್ರಲ್ಲ, ಯೋಜನೆಗಳಿಗೆ ನಮಗೆಲ್ಲ ಪರಿಹಾರ ಕೊಡಕ್ ಯೋಚನೆ ಮಾಡ್ತಾರೆ ಇವ್ರು. ಯಾಕೆ ಹೇಳ್ರಿ, ನಮ್ಮ ಭೂಮಿಗಳನ್ನು ನಾವು ಕೊಡ್ತೀವಿ, ನಮ್ಮ ಯಾವುದೇ ಕಾಮಗಾರಿಗಳು ನಮ್ಮ ಭೂಮಿಗಳನ್ನು ಸಲೀಸಾಗಿ ತಗೊಂತಾರೆ, ನಮಗೆ ಆ ಕೊಡಲ್ಲ. ಯಾಕೆ ಅಂತಂದ್ರೆ ಅದ್ರಲ್ಲಿ ಏನು ಕಮಿಷನ್ ಸಿಗಲ್ಲ. ನೀವು ಸ್ವಲ್ಪ ಯೋಚನೆ ಮಾಡ್ರಿ, ಯಾವ್ಯಾವ ಯೋಜನೆಗಳನ್ನು ರೋಡಿಗೆ ರೋಡಿಗೆ ಮಾಡ್ತಾರೆ, ಇನ್ಯಾವುದೋ ಚೆಕ್ ಡ್ಯಾಮು ಅವೆಲ್ಲ ಅವೈಜ್ಞಾನಿಕ. ಈಗ ಒಬ್ಬ ಸರ್ ಹೇಳ್ತಿದ್ರು ಒಬ್ರು, ಒಂದು ಅಯ ಅವೈಜ್ಞಾನಿಕವಾಗಿ ಒಂದು ಕೆನಲ್ ಮಾಡಿದ್ದಾರೆ ಅಂತೇಳಿ. ಇಂಥವಕ್ಕೆಲ್ಲ ಯಾಕಪ್ಪ ಅನುಮೋದನೆ ತಗೊಂತಾರೆ ಅಂದ್ರೆ ಅದ್ರಲ್ಲೆಲ್ಲ ಪರ್ಸೆಂಟೇಜ್, ರಾಜಕಾರಣಿಗೂ ಪರ್ಸೆಂಟೇಜು, ಅಧಿಕಾರಿಗೂ ಪರ್ಸೆಂಟೇಜು, ಇಂಜಿನಿಯರಿಗೂ ಪರ್ಸೆಂಟೇಜು. ಆದ್ರೆ ನಮ್ ರೈತರು ಬೆಳೆದ ಬೆಳೆಗಳಿಗೆ ನಿಗದಿತವಾಗಿ ಪರಿಹಾರ ಕೊಡ್ರಿ ಅಂದ್ರೆ ಅದ್ರಾಗ ಏನು ಸಿಗಲ್ಲ ಅವರಿಗೆ. ಯಾಕೆ ನಮಗ್ ಸಿಗದೆ ಮೂರ್ ಕಾಸು, ಅದ್ರಲ್ಲಿ ಅವ್ರಿಗೇನ್ ಸಿಗತ್ತೆ? ಇದಕ್ಕೋಸ್ಕರ ಇಮಿಡಿಯೇಟ್ಲಿ ಆಗಿ ನಮಗೆ ಈ ಪರಿಹಾರ, ಇದು ನಾಲ್ಕನೇ ಸರ್ತಿ ನಾವು ಈ ಹೋರಾಟ ಮಾಡ್ತಿರೋದು ಈರುಳ್ಳಿಗೆ, ಶೇಂಗಾಕ್ಕೆ, ಇದಕ್ಕೆಲ್ಲ ಪರಿಹಾರ ಇಮಿಡಿಯೇಟ್ಲಿ ಕೊಡ್ರಿ ಅಂತ ಹೇಳಿ. ಆದ್ರೂ ಯಾರು ಗಮನ ತಗೊಂತಿಲ್ಲ. ಯಾಕೆ? ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ರೈತರಿಗೆ ಅರ್ಥ ಮಾಡ್ಕೊಳ್ರಿ. ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಯಾವ ಪಕ್ಷನೂ ನೀವು ನಂಬಕೂಡ್ದು. ನಮ್ಮದೇ ರೈತ ಪಕ್ಷ, ನೀವೇ ಮುಖಂಡ್ರು, ನೀವೇ ನಿಲ್ರಿ.
ಈರುಳ್ಳಿ ನಾಶ ಆಗಿದೆ. ಆ ಆ ಒಂದು ಪರಿಹಾರಕ್ಕಾಗಿ ನಮ್ಮೆಲ್ಲ ಇಲಾಖೆಗೆಲ್ಲ ಹೋಗಿದ್ದಾರೆ, ತಹಶೀಲ್ದಾರ್, ಡಿ ಸಿ ಅವ್ರಿಗೆಲ್ಲರಿಗೂ ಹೋಗಿದ್ದಾರೆ. ಏನಾಗಿದೆ? ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ, ಅವ್ರು ಕ್ರಮ ತೆಗೆದುಕೊಳ್ತಾರೆ. ಇವರ ಕಾರ್ಯವ್ಯಾಪ್ತಿ ಏನು, ಇವರ ಕಾರ್ಯ ವಿಧಾನ ಹೇಗಿದೆ ಅನ್ನೋದು ಇಲ್ಲೇ ಗೊತ್ತಾಗಿದೆ.